ಕಡೆಗೂ ಮಾನವನ ಮೂಳೆಗಳ ಅವಶೇಷಗಳು ಸಿಕ್ಕೇ ಬಿಡ್ತು. ನೋಡಿ, ಧರ್ಮಸ್ಥಳ ಗ್ರಾಮದ ಹಲವೆಡೆ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಏನು ಆರೋಪ ಮಾಡಿ ಬಂದ, 13 ಪಾಯಿಂಟ್ ಗುರುತಿಸಿದ್ದ. ನಿನ್ನೆವರೆಗೂ 5 ಪಾಯಿಂಟ್ ತೆಗೆದಿದ್ರು, ಏನು ಸಿಕ್ಕಿರಲಿಲ್ಲ. ಆದರೆ ಇವತ್ತು 6ನೇ ಪಾಯಿಂಟ್ ಅಗಿಲಿಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಅಲ್ಲಿ ವಾಸನೆ ಬಡದೇ ಬಿಡ್ತವರಿಗೆ, ಓ ಇಲ್ಲೇನೋ ಇದೆ ಅನ್ನೋದು. ಸೋಕೋ ಟೀಮ್ ಇತ್ತು, ಹಾಗೆ FSL ತಜ್ಞರು ಕೂಡ ಇದ್ದರು, ಪೊಲೀಸರಿದ್ದರು, ಮಾನವ ಸೇವಾ ಸಿಬ್ಬಂದಿ ಮಾನವ ಶ್ರಮದ ಮೂಲಕವೇ ಹಾರೆ ಪಿಕಾಸಿ ಹಿಡಿದು ಅಗಿತಾ ಇದ್ದ ಹಾಗೆ ಅಲ್ಲಿ 3-4 ಅಡಿ ಹೋಗ್ತಾ ಇದ್ದ ಹಾಗೆ ಕೆಟ್ಟ ವಾಸನೆ ಹೊಡಿತು. ಇನ್ನೊಂದಡಿ ತೆಗೆಯುವ ಹೊತ್ತಿಗೆ ಅಲ್ಲಿ ಮಾನವನ ಮೂಳೆಗಳು, ಬೇರೆ ಯಾವುದೂ ಅಲ್ಲ, ಮಾನವನ ಮೂಳೆಗಳೇ ಸಿಕ್ತು. 6ನೇ ಪಾಯಿಂಟಲ್ಲಿ ಸಿಕ್ತು ನೋಡಿ. ಇವತ್ತು 3ನೇ ದಿನ SIT ಅಗೆಯಲು ಆರಂಭಿಸಿ ಮೊದಲ 2 ದಿನದಲ್ಲಿ 5 ಪಾಯಿಂಟನ್ನು ಅಗೆದಿದ್ರು. ಇವತ್ತು 6ನೇ ಪಾಯಿಂಟನ್ನ ಅಗಿತಾ ಇದ್ದ ಹಾಗೆ 4 ಅಡಿ ಅಗೆಯುವ ಒಳಗಾಗಿ ಮಾನವನ ಮೂಳೆಗಳು ಸಿಕ್ತು. ನೋಡಿ, ಅಲ್ಲಿ ಸೋಕೋ ಟೀಮ್ ಅಂದರೆ ಏನಂತ ನಾನು ನಿಮ್ಗೆ ಮೊದಲು ಹೇಳ್ಬಿಡ್ತೀನಿ. ನೋಡಿ, ಅವರ ಕಾರ್ಯ ಬಹಳ ಮುಖ್ಯ ಇಲ್ಲಿ. FSL ತಜ್ಞರಲ್ಲಿ ಏನು ಮಾಡಲ್ಲ, ಅವರು ಲ್ಯಾಬಲ್ಲಿ ಆ ಮೂಳೆ ಯಾವಾಗಿನಿಂದು, ಯಾರದ್ದು, ಅದು ಪುರುಷನದ್ದೋ ಮಹಿಳೆಯದ್ದೋ, ಹಾಗೂ ಎಷ್ಟು ವರ್ಷದ ಹಿಂದೆ ಸಾವಾಗಿರುವಂಥದ್ದು, ಕಾಸ್ ಆಫ್ ಡೆತ್, ಅವೆಲ್ಲವನ್ನೂ ಕೂಡ ಆ ರಿಪೋರ್ಟ್ನ ಅವ್ರು ಲ್ಯಾಬಲ್ಲಿ ಕೊಡ್ತಾರೆ FSL team. ಆದರೆ ಅಲ್ಲಿರ್ತಾರೆ ಸ್ಥಳದಲ್ಲಿ, ಸಂಗ್ರಹಿಸುವಾಗ ಏನೆಲ್ಲ ಎಚ್ಚರಿಕೆ ವಹಿಸಬೇಕು ಅನ್ನುವ ಕಾರಣಕ್ಕಾಗಿ ಅವರು ಇರ್ತಾರೆ. ಆದರೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ಇವತ್ತು ನಿರ್ವಹಿಸಿದ್ದು ಸೋಕೋ ಟೀಮಲ್ಲಿ. ಏನು ಸೋಕೋ ಅಂದ್ರೆ ಏನು? Scene of crime operation team. ಅಂದರೆ ಆ ಕ್ರೈಮ್ ಸೀನ್ ಹೇಗೆ ನಡೆದಿತ್ತು ಅದೇ ರೀತಿಯಲ್ಲಿ ಅದನ್ನು ಪ್ರಿಸರ್ವ್ ಮಾಡೋದು ಅವ್ರ ಜವಾಬ್ದಾರಿ. ಅಲ್ಲಿ ಹೋದಾಗ ನೋಡಿದಾಗ ಅಲ್ಲಿ ಮೂಳೆ ಸಿಕ್ತು, ಯಥಾವತ್ತು ಯಥಾಸ್ಥಿತಿಯಲ್ಲಿ ಅದನ್ನು ಸಂಗ್ರಹಿಸಿ FSL ಟೀಮ್ಗೆ ಕೊಡೋದೇ ಸೋಕೋ ಟೀಮ್. ಅವರು ಅದನ್ನು ಬಹಳ ಮುತುವರ್ಜಿ ವಹಿಸಿ ಒಂದೊಂದು ಮೂಳೆಯನ್ನು ಕೂಡ ತೆಗೆದು ಈಗ FSLನ ವಿಧಿವಿಜ್ಞಾನ ತಜ್ಞರಿಗೆ ಕೊಟ್ಟಿದ್ದಾರೆ. ನೋಡಿ, ಈಗ ಮೊದಲು ಗೊತ್ತಾಗಬೇಕಾಗಿರೋದು, ಈಗ 6ನೇ ಪಾಯಿಂಟಲ್ಲೇ ಸಿಕ್ಕಿದೆ, ಇನ್ನು 7, 8, 9, 10, 11, 12, 13ನೇ ಪಾಯಿಂಟ್ವರೆಗೂ ಹೋಗ್ತಾರೆ. ಈಗ ಬಹುಶಃ ಮುಂದೆಯೂ ಕೂಡ, ಅದರಲ್ಲೂ ಕೂಡ ಆತ ಅನಾಮಧೇಯ 9ರಿಂದ 13ನೇ ಪಾಯಿಂಟಲ್ಲಿ ಖಂಡಿತವಾಗಿಯೂ ಇದೆ, ಅಲ್ಲಗಿರಿ ಅಂತ ಹೇಳಲಿಕ್ಕೆ ಶುರು ಮಾಡಿದ್ದ. ಆದರೆ 6ನೇ ಪಾಯಿಂಟಲ್ಲೇ ಸಿಕ್ಬಿಡ್ತು ಆತನಿಗೆ. ಯಾಕಂದರೆ ಇಲ್ಲಿ ವ್ಯತ್ಯಾಸ ಮೇಲ್ನೋಟಕ್ಕೆ ಆತನಿಗೆ ಗೋಚರಿಸ್ತಾ ಹೋಯಿತು. ಮೊದಲ 5 ಪಾಯಿಂಟಲ್ಲಿ ಸಿಗದೇ ಇದ್ದಾಗ ಮಣ್ಣು ಬಹಳಷ್ಟು ಬಂದು ಕುಸಿದು ಬಂದಿರೋದ್ರಿಂದ ಇಲ್ಲಿ ಸಿಗ್ತಾ ಇಲ್ಲ ಅನ್ನೋದು ಅರಿವು ಆಗ್ತಿದ್ದ ಹಾಗೆ ಆತ ಆ ಕಡೆ ಹೋಗೋದು ಒಳ್ಳೆಯದು ಅನ್ನುವ ಅಭಿಪ್ರಾಯಕ್ಕೆ ಬಂದಿದ್ದ. ಆದರೆ 6ನೇ ಪಾಯಿಂಟಲ್ಲಿ ಮೂಳೆಗಳು ಈಗ ಸಿಕ್ಕಿವೆ. ಹಾಗಾದರೆ what next, ಮುಂದೇನು, ಈಗ ಏನಾಗುತ್ತೆ ನೋಡಿ. ಆ ಮೂಳೆಗಳನ್ನು ತೆಗೆದುಕೊಂಡು ಮೊದಲು ಅದು ಪುರುಷರದ್ದು ಸ್ತ್ರೀಯದ್ದು ನೋಡ್ತಾರೆ. ಅದಾದ ನಂತರ DNA ಟೆಸ್ಟಿಗೆ ಹೋಗುತ್ತೆ. FSL ತಜ್ಞರು ಸಂಪೂರ್ಣವಾಗಿ ಅದನ್ನು ಪರೀಕ್ಷೆಗೆ ಒಳಪಡಿಸ್ತಾರೆ.
ಅಲ್ಲಿ ಬರುವಂಥ ರಿಪೋರ್ಟ್ ಇದೆಯಲ್ಲ, that is very important. ನೋಡಿ, ಈಗ ಈ ಕೇಸ್ ಒಂದು ನಾ ಹೇಳಿದ್ದೆ ಇವತ್ತು ತಾರ್ಕಿಕ ಘಟ್ಟವನ್ನು ತಲುಪುತ್ತೆ ಅಂತ ಬೆಳಗ್ಗೆನೇ ರಿಪೋರ್ಟ್ ಮಾಡಿದ್ದೆ. ನೋಡಿ, ಬೆಳಗ್ಗೆ ಒಂದು ನಾ ಸ್ಟೋರಿ ಹಾಕಿದ್ದೆ, ಇವತ್ತು ಮಹತ್ವದ ದಿನ, ಇವತ್ತು ತಾರ್ಕಿಕ ಘಟ್ಟವನ್ನು ತಲುಪುತ್ತೆ ಅಂತ ಹೇಳಿದ್ದೆ. ಅದೇ ರೀತಿ ಆಗಿದೆ. ಮೂಳೆಗಳು ಪತ್ತೆ ಆಗಿರುವಂಥದ್ದು ಡೆಫಿನೆಟ್ಲಿ ಈ ಪ್ರಕರಣಕ್ಕೆ ಒಂದು ಟ್ವಿಸ್ಟನ್ನು ಕೊಟ್ಟಿದೆ, ನೋ ಡೌಟ್ ಇನ್ that. ಹಾಗಾದರೆ ಈಗ ಮೊದಲು ಗೊತ್ತಾಗಬೇಕಾಗಿರುವಂಥದ್ದು, ಅದು ಮರಣೋತ್ತರ ಪರೀಕ್ಷೆ ಆದಂತಹ, ಅಂದರೆ PM post mortem ಆದಂತಹ ಕಳೇಬರದ ಅಸ್ಥಿಪಂಜರವೋ ಅಥವಾ ಪೋಸ್ಟ್ ಮಾರ್ಟಮ್ ಮಾಡದೆ ಹೂಗಿದಂತಹ ಅಸ್ಥಿಪಂಜರವೋ, ಅದು ಸಹಜ ಸಾವೋ ಅಸಹಜ ಸಾವೋ, ಆದದ್ದು ಯಾವಾಗ, ಈ ಎಲ್ಲ ಮಾಹಿತಿ ಹೊರಗೆ ಬರಬೇಕಾಗುತ್ತೆ. ಒಂದು ವೇಳೆ ಪೋಸ್ಟ್ ಮಾರ್ಟಮ್ ಆಗದಂತಹ, ಮರಣೋತ್ತರ ಪರೀಕ್ಷೆ ನಡೆಯದಂತೆ ಅದನ್ನು ಹುಗಿಯಲಾಗಿತ್ತು ಅನ್ನುವಂಥ ವರದಿ ಬಂದರೆ ಆಗ ಮತ್ತೊಂದು ದಿಕ್ಕನ್ನು ಪಡೆಯುತ್ತೆ ಇಡೀ ಪ್ರಕರಣ. ಹೇಗೆ ಪೋಸ್ಟ್ ಮಾರ್ಟಮ್ ಆಗದೆ ಅದನ್ನು ಹುಗಿದಿದ್ದು ಹೇಗೆ, ಯಾಕೆ ಅಲ್ಲಿ ಹುಗಿದ್ರು, ಈ ಎಲ್ಲ ಪ್ರಶ್ನೆ ಬರುತ್ತೆ. ಮತ್ತು ಅವ್ರು ಹೇಳ್ತಾ ಇರುವ ಪ್ರಕಾರ 2005-6ರವರೆಗೂ ಅಲ್ಲಿ ಸ್ಮಶಾನ ಇರಲಿಲ್ಲ ಅಂತಾರೆ. ಈಗ ಇದು 2006ರ ನಂತರವ ಇದನ್ನೇನಾದರೂ ಅಲ್ಲಿ ಹೂತಿದ್ದೋ ಅಥವಾ 2006ಕ್ಕೂ ಮೊದಲು, ಇದೂ ಕೂಡ ಬರುತ್ತೆ. ಮತ್ತು ಪಂಚಾಯತ್ನಲ್ಲಿ ದಾಖಲೆ ಇದೆಯೋ ಇಲ್ಲವೋ, ಈ ಮೂಳೆಗಳೇನು ಇವತ್ತು ಸಿಕ್ಕಿದೆಯಲ್ಲ, ಈ ಮೂಳೆಗಳನ್ನು ಅಂದರೆ ಆಗ ಆ ಶವವನ್ನು ಹೂತಂತಹ ದಾಖಲೆ ಇದೆಯೋ ಇಲ್ಲವೋ ಅದು ಕೂಡ ಪರಿಶೀಲಿಸಬೇಕಾಗುತ್ತೆ. ಎಲ್ಲರೂ ಇದ್ದಾರಲ್ಲಿ, ತಹಶೀಲ್ದಾರ್ ಇದ್ದಾರೆ, FSL team ಅವರಿದ್ದಾರೆ, ಸೋಕೋ ಟೀಮ್ ಅವರಿದ್ದಾರೆ, ಪೊಲೀಸ್ ಅಧಿಕಾರಿಗಳಿದ್ದಾರೆ, ಪಂಚಾಯತ್ನ ಅಧಿಕಾರಿಗಳಿದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲೇ ಈಗ ಸಿಕ್ಕಿದೆ. ದಾಖಲೆಗಳನ್ನು ಕೂಡ ಈಗ ಪರಿಶೀಲನೆ ಮಾಡಬೇಕಾಗತ್ತೆ. ಆ ಸ್ಥಳದಲ್ಲಿ ಯಾವುದಾದ್ರೂ ಶವ ಹೂತಿರುವಂಥ ದಾಖಲೆ ಇದೆಯೋ ಇಲ್ಲವೋ, ಪೊಲೀಸ್ ರೆಕಾರ್ಡ್ಸಲ್ಲಿ ಇದೆಯಾ, ಪಂಚಾಯತ್ ರೆಕಾರ್ಡ್ಸಲ್ಲಿ ಇದೆಯಾ, ಇವೆಲ್ಲವೂ ಕೂಡ ಗೊತ್ತಾಗಬೇಕಾಗತ್ತೆ. ಅದನ್ನು ಆಧರಿಸಿ ಈ ಪ್ರಕರಣ ಈಗ ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅನ್ನೋದು ಅದರ ಮೇಲೆ ಹೋಗೋದು. ಪುರಾವೆಗಳು ಬಹಳ ಮುಖ್ಯ, ಸಾಕ್ಷಿಗಳು ಬಹಳ ಮುಖ್ಯ. ಈಗ ಸಿಕ್ಕಿದೆ, ಈಗ ದೊಡ್ಡ ಎವಿಡೆನ್ಸ್ ಸಿಕ್ಕಿದೆ. ಆತ ಏನು ಹೇಳಿದ್ದ ಆ ಪ್ರಕಾರ ಅಲ್ಲಿ ಅದು ಮಾನವನ ಮೂಳೆಗಳೇ ಅಂತ ಖಚಿತ ಆಗಿರೋದ್ರಿಂದ ಈಗ ಡೆಫಿನೆಟ್ಲಿ ಇದಕ್ಕೊಂದು ಸೀರಿಯಸ್ನೆಸ್ ಬಂತು, ನೋ ಡೌಟ್ ಇನ್ that, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ಇದಕ್ಕೆ ಈಗ ಪೂರಕ ಸಾಕ್ಷಿಗಳನ್ನ ಸಂಗ್ರಹಿಸ್ತಾ ಹೋಗ್ತಾರೆ. ಮುಂದೆ ಮಾಡೋದೇನು ಅಂದರೆ ಪೂರಕ ಸಾಕ್ಷಿಗಳು. ಆ ಪೂರಕ ಸಾಕ್ಷಿಗಳು ಈ ಕೇಸಿಗೆ ಸಾಕಷ್ಟು ಬಲವನ್ನು ಕೊಡುತ್ತೆ. ಇದನ್ನು ಆಧರಿಸಿ ಈಗ ಇನ್ವೆಸ್ಟಿಗೇಷನ್ ಆರಂಭ ಆಗುತ್ತೆ. ನೋಡಿ, ಒಂದು ಟೀಮ್ ಈಗ ಒಂದು ಸಪ್ರೇಟ್ ಟೀಮ್ನ SITಯಲ್ಲಿ ಇವತ್ತು ಹೆಚ್ಚುವರಿ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿದ್ದಾರೆ SITಯಿಂದ. ಏನು ಮಾಡ್ತಾರೆ, ಒಂದು ಟೀಮ್ನ ಈಗ ಕಂಪ್ಲೀಟ್ ಈ ಮೂಳೆಯ ಸುತ್ತ ಅವರು ಇನ್ವೆಸ್ಟಿಗೇಟ್ ಮಾಡಬೇಕು.
ಇದು ಯಾವಾಗ, ಹೇಗೆ, ಏನು, ಎತ್ತ, ಯಾರಿಂದ, ದಾಖಲೆಗಳಲ್ಲಿ ಏನಿದೆ ಎಲ್ಲ ಮಾಹಿತಿಗಳನ್ನ ಅವ್ರು ಸಂಗ್ರಹಿಸಬೇಕು, ಅವ್ರು ಇದ್ರ ಬೆನ್ನು ಬಿಡಬೇಕು. ಇನ್ನೊಂದು ಕಡೆ SIT ಈಗ ಮುಂದುವರಿಸ್ತಾ ಹೋಗಬೇಕು. 7ನೇದ್ರಲ್ಲಿ, 8ನೇದ್ರಲ್ಲಿ, 9ನೇದ್ರಲ್ಲಿ, 10ನೇದ್ರಲ್ಲಿ, 13ನೇ ಪಾಯಿಂಟ್ವರೆಗೂ ಮತ್ತು ಏನೇನಿದೆ ಅದು ಗೊತ್ತಾಗಬೇಕಲ್ಲ, ಆ ತನಿಖೆ ಮುಂದುವರಿಬೇಕಾಗುತ್ತೆ. ಅದರ ಜೊತೆಗೆ ಈಗ ಸಿಕ್ಕಿರುವಂಥ ಮೂಳೆಯದ್ದು ಅದರ ಹಿನ್ನೆಲೆ ಏನು ಅನ್ನೋದು ಕೂಡ ಗೊತ್ತಾಗಬೇಕಾಗತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತು ಬಿಗ್ ಟರ್ನಿಂಗ್ ಪಾಯಿಂಟ್, ಮೂಳೆಗಳು, ಮಾನವನ ಮೂಳೆಗಳು ಲಭ್ಯ ಆಗಿರುವಂಥದ್ದು ಡೆಫಿನೆಟ್ಲಿ ಈ ಕೇಸ್ಗೆ ಬಹಳ ಗಂಭೀರತೆಯನ್ನು ತಂದುಕೊಟ್ಟಿದೆ. ಬಹುಶಃ ಇನ್ನು ಮುಂದೆ ಬರುವಂಥ ರಿಪೋರ್ಟ್ಗಳಿದೆಯಲ್ಲ ಬಹಳ ಇಂಪಾರ್ಟೆಂಟ್. ಅದನ್ನು ನಾನು ನಿಮಗೆ ರೆಗ್ಯುಲರ್ ಆಗಿ ಕೊಡ್ತಾ ಹೋಗ್ತೀನಿ. ಏನಾಗ್ತಾ ಇದೆ, ಏನು ನಡೀತಾ ಇದೆ, FSL team ಏನು ರಿಪೋರ್ಟ್ ಮಾಡಿದೆ. ಇಷ್ಟರೊಳಗಾಗಲೇ ನೋಡಿ, ಡೆಬಿಟ್ ಕಾರ್ಡ್ ಸಿಕ್ಕಿತ್ತು, ID card ಸಿಕ್ಕಿತ್ತು, ಲಕ್ಷ್ಮಿ ಅನ್ನುವ ಹೆಸರಿತ್ತು, ಒಂದು ಕೆಂಪು ರವಿಕೆ ಸಿಕ್ಕಿತ್ತು. ಸೊ ಅವೆಲ್ಲವೂ ಕೂಡ FSL ಟೀಮ್ಗೆ ಹೋಗಿತ್ತು. ಸೋಕ್ ಅವೆಲ್ಲವನ್ನು ಕೂಡ ಸಂಗ್ರಹಿಸಿ ರವಾನೆ ಮಾಡಿತ್ತು. ಆ ರಿಪೋರ್ಟ್ ಕೂಡ ಬರಬೇಕಾಗಿದೆ, ಅದನ್ನು ನಾವು ಬಿಡೋದಿಲ್ಲ. ಆ ರಿಪೋರ್ಟ್ ಏನು ಬರ್ತಾ ಇದೆ, ಏನೇನು ಮಾಹಿತಿ ಬಂದಿದೆ ಅದನ್ನು ಸಂಗ್ರಹಿಸಿ ಕೊಡ್ತೀವಿ. ಅದ್ರ ಜೊತೆಗೆ ಈ ಕಡೆ ಈ ಮೂಳೆಗಳದ್ದು FSL team ಏನು ವರದಿ ಕೊಡುತ್ತೆ ಅದನ್ನು ನಿಮ್ಮ ಎದುರು ಸಾದರಪಡಿಸ್ತೇವೆ. ಅದರ ಜೊತೆ ಜೊತೆಗೆ ಏನಾಗ್ತಾ ಇದೆ ಆನ್ ಗ್ರೌಂಡ್, 6ನೇ ಪಾಯಿಂಟ್ ಆಯಿತು, 7ನೇ ಪಾಯಿಂಟ್, 8ನೇ ಪಾಯಿಂಟ್, ಅಲ್ಲೇನೇನಾಗ್ತಾ ಇದೆ ಆ ವರದಿಯನ್ನು ಕೊಡ್ತೀವಿ. ಈಗ ಬಹುಶಃ ಇವತ್ತಿನ ಈ ಮೇಜರ್ ಡೆವಲಪ್ಮೆಂಟ್, ಮಾನವನ ಮೂಳೆಗಳು ಆತ ಹೇಳಿದ 6ನೇ ಪಾಯಿಂಟಲ್ಲಿ ಲಭ್ಯ ಆಗಿರುವಂಥದ್ದು ಈ ಪ್ರಕರಣಕ್ಕೆ ಒಂದು ಗಂಭೀರತೆಯನ್ನು, ಸೀರಿಯಸ್ನೆಸ್ನ ತಂದು ಕೊಟ್ಟಿದೆಯೋ ಇಲ್ವೋ, ಡೆಫಿನೆಟ್ಲಿ ಇನ್ನಷ್ಟು ಆತನ ಆರೋಪಕ್ಕೆ ಬಲ ಬಂದಿದೆಯೋ ಇಲ್ಲವೋ, ಅಥವಾ ಮತ್ತೊಂದು ವಾದವನ್ನು ಮುಂದಿಡ್ತಾ ಇದ್ದಾರೆ, ಇಲ್ಲ ಅಲ್ಲಿ ಯಾರೋ ಭಿಕ್ಷುಕರು ಸತ್ತು ಬೀಳ್ತಾ ಇದ್ರು, ಯಾರೋ ಆತ್ಮಹತ್ಯೆ ಮಾಡ್ಕೋತಾ ಇದ್ರು, ಅವ್ರನ್ನ ಅಲ್ಲಿ ಹೋಗಿತಾ ಇದ್ರು ಅಂತಲೇ. ಹಾಗಿದ್ರೆ ಯಾಕೆ ಅಲ್ಲೋಗಿ ಯಾಕೆ ಹೋಗಿತಾ ಇದ್ರು ಆ ಪ್ರಶ್ನೆ ಬರುತ್ತೆ. ಯಾಕೆ ಕ್ರೈಮ್ ರೆಕಾರ್ಡ್ಸ್ ಇರಲಿಲ್ವಾ? ಹಾಗಾದರೆ ಕ್ರೈಮ್ ರೆಕಾರ್ಡ್ಸ್ನ ಮೇಂಟೈನ್ ಮಾಡಿಲ್ವಾ? ಇಲ್ಲದ ಹಾಗೆ ಆಯ್ತಾ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕಾಗಿದೆ, ಹೌದು ಅಲ್ವೋ? ಈ ರೀತಿಯ ವಾದ ಸರಿಯೇ? ದಾಖಲೆಗಳು ಮುಖ್ಯ ಅಲ್ವೇ? ಎಸ್, ಬಹುಶಃ ಎಲ್ಲ ಪ್ರಶ್ನೆಗಳಿಗೂ ಈಗ ಉತ್ತರ ಸಿಗುವಂತಹ ಸನ್ನಿವೇಶ ನಿರ್ಮಾಣ ಆಗಿದೆ. ನಿಮ್ಮ ಪ್ರಕಾರ ಈಗ ಸಿಕ್ಕಿರುವಂಥ ಮೂಳೆಯ ಹಿನ್ನೆಲೆ ಯಾರದ್ದು, ಮಹಿಳೆಯದ್ದು, ಪುರುಷನದ್ದು, ಹಾಗೂ ಆ ದಾಖಲೆಗಳು ಅವೆಲ್ಲವನ್ನು ಕೂಡ ತತ್ಕ್ಷಣ ಸಂಗ್ರಹಿಸಿ ಜನರ ಮುಂದೆ ಇಡಬೇಕೋ ಬೇಡ, ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.